ಉತ್ತಮ ತರಕಾರಿ ಮತ್ತು ಹೂವಿನ ಬೀಜಗಳು ಸಿಗುತ್ತೆ. ನೋಡೋಣ ಸ್ನೇಹಿತರೆ, ಅವ್ರ ಹತ್ರ ಕೇಳೋಣ. ಎಲ್ಲ ಗ ಗದ್ದೆ ಬೆಳೆ ಎಲ್ಲ ಐಟಮು ಇದೆ ಸಂತು.
ಮತ್ತು ಇದೆಲ್ಲ ಪಪ್ಪ ಇದು ಇಲ್ಲಿ ನೋಡಿ, ಇದು ಇಲ್ಲಿ ನೋಡು, ಪೂರ ಪೂರ ಎಲ್ಲೋ, ಪೂರ ಎಲ್ಲೋ.
ಹಾಂ, ಎಲ್ಲ ಇದೆ.
ಇದು ಬೇರೆ, ಇದು ಬೇರೆನು. ಅಮೇಜಿಂಗ್ ಅಲ್ಲ? ಇದನ್ನ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ ಪಪ್ಪಾಯಿ.
ಎಷ್ಟು ವೆರೈಟಿ ಇದೆ ಇದರಲ್ಲಿ ವೆಜಿಟೇಬಲಲ್ಲಿ?
ಎಲ್ಲ ತರಕಾರಿ ಎಲ್ಲ ತರಕಾರಿ ಬೀಜ ಇದೆ.
ಅದೆಲ್ಲ ಬ್ಲ್ಯಾಕ್ ಏನು?
ತರ್ಟಿ ತರ್ಟಿ ಸಿಕ್ಸ್ ನೋಡಿ ಸ್ನೇಹಿತರೆ, ತರ್ಟಿ ಸಿಕ್ಸ್ ಬೀಜಗಳು ಇಲ್ಲಿ ಸಿಗುತ್ತೆ. ಎಲ್ಲ ತರಕಾರಿಗಳ ಬೀಜನೂ ಸಿಗುತ್ತೆ ಸ್ನೇಹಿತರೆ.
ಆತ್ಮೀಯ ಎಲ್ಲ ಬಂಧುಗಳಿಗೆ ಒಂದು ಸಂತೋಷ ಸುದ್ದಿ. ತಾವೆಲ್ಲರೂ ಬಗೆಬಗೆಯ ತಿಂಡಿಗಳನ್ನು ತಿನಿಸುಗಳನ್ನು ಹಣ ಕೊಟ್ಟು ಪಡೆದು ತಿಂತಾ ಇದ್ದೀರಿ.
ಯಾವ್ಯಾವ ಬೀಜ ಅಂತ ನಮಗೆ ಅಂತೂ ಐಡಿಯಾನೇ ಇಲ್ಲ ಸ್ನೇಹಿತರೆ. ಈ ಪಪ್ಪಾಯಿ ಈ ಪಪ್ಪಾಯಿ ಕಲರ್ ನೋಡಿದರೆ ಸ್ನೇಹಿತರೆ ತುಂಬ ಎಲ್ಲೋ ಇಶ್ಯೂ ಇದೆ
ಅದರ ಮಧ್ಯೆ ಭೀಮಾ ಜ್ಯುವೆಲ್ಸ್ನಲ್ಲಿ ವಿಶೇಷವಾದ ಒಂದು ಕೊಡುಗೆ, ತಾವು ಬಂದು ತಮ್ಮ ಹೆಸರು, ಮೊಬೈಲ್ ನಂಬರ್ ನೋಂದಾಯಿಸಿದಲ್ಲಿ ಒಂದು ಕೂಪನ್ ಅನ್ನು ಅವರು ಕೊಡುವಂತ ಡಬ್ಬಕ್ಕೆ ಹಾಕಲಿಕ್ಕೆ ಅವರಿಗೆ ವಿಶೇಷವಾದಂತಹ ಒಂದು ಬೆಳ್ಳಿಯ ನಾಣ್ಯದ ಬಹುಮಾನ ಇದೆ.
ನೋಡಿ. ಇದು ನಾರ್ಮಲ್ ಪಪ್ಪಾಯಿ, ಇದು ಇದು ಬಂದು ಫುಲ್ ಎಲ್ಲೋ ಇಶ್ಯೂ ಇದೆ ನೋಡಿ ಸ್ನೇಹಿತರೆ.
ಅದು ದಿನ ದಿನ ಡ್ರಾ ಮಾಡ್ತಾರೆ.
ಇದು ನಾರ್ಮಲ್ ಆಗಿರ್ಬೋದು.
ಮನೆ ಬಲಭಾಗದಲ್ಲಿದೆ. ದಯವಿಟ್ಟು ಎಲ್ಲರೂ ತಮ್ಮ ಹೋಗಿ ತಮ್ಮ ಹೆಸರು ಹಾಗೂ ಮೊಬೈಲ್ ನಂಬರ್ ಕೊಟ್ಟರಾದರೆ ಅಲ್ಲೇ ಪಕ್ಕದಲ್ಲಿರುವ ಒಂದು ಡಬ್ಬಕ್ಕೆ ನೀವು ಆ ಕೂಪನ್ ಹಾಕ್ತಾರೆ.
ನಮಗೆ ಈ ತರಕಾರಿ ಹೂವಿನ ಗಿಡದಲ್ಲಿ ಭಾಳ ದೂರ ಸ್ನೇಹಿತರೆ, ಇದ್ರ ಬಗ್ಗೆ ಐಡಿಯಾ ಇಲ್ಲ. ಅದು ನೋಡಿದ್ವಿ, ಯಾವ್ಯಾವ ಗಿಡ ಏನು ಎತ್ತ ಅಂತ ಗೊತ್ತಿಲ್ಲ ಸ್ನೇಹಿತರೆ.
ಪುನಃ ಡ್ರಾ ಸಂಡೇ, ಭಾನುವಾರ ದಿನ, ಶುಭ ದಿನ, ಶುಭ ಗಳಿಗೆ, ಶುಭ ಮುಹೂರ್ತದಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಡ್ರಾ ಮಾಡಲಾಗುವುದು. ಆ ಡ್ರಾದಲ್ಲಿ ವಿಜೇತರಾದವರಿಗೆ ಬೆಳ್ಳಿಯ ಬಹುಮಾನದ ಉಡುಗೊರೆ. ತಾವೆಲ್ಲರೂ ಸಂಕೋಚ ಮಾಡುವುದು ಬೇಡ. ಯಾರ ಅದೃಷ್ಟ, ಯಾರ ಯಾವ ಕ್ಷಣದಲ್ಲಿ ಬದಲಾಗುತ್ತೆ ಹೇಳೋದು ಕಷ್ಟ.
ನೋಡಿ ಸ್ನೇಹಿತರೆ, ನಿಮಗೆ ಏನಾದರೂ ಹೂವಿನ ಬೀಜ ಬೇಕಂದರೆ ಬೇಕಾದರೆ ಇಲ್ಲಿ ಡಿಸ್ಪ್ಲೇಲಿ ನಿಮಗೆ ನಂಬರ್ ಶೋ ಮಾಡ್ತೀನಿ ಸ್ನೇಹಿತರೆ, ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ.
ತಾವೆಲ್ಲರೂ ಹೆಸರು ನೋಂದಾಯಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ
ನೋಡಿ ಸ್ನೇಹಿತರೆ. ಮೇಡಮ್, ಇದು ಏನು ಗೊಬ್ಬರ ಇದು?
ಅದು ಬಯೋ ಕಾಂಪೋಸ್ಟ್ ಅಂತ.
ಹಾಂ, ಯಾವುದಕ್ಕೆ?
ಅದು ಎಲ್ಲ ಗಿಡ, ತರಕಾರಿ ಗಿಡಗಳಿಗೆ, ಹೂವಿನ ಗಿಡಗಳಿಗೆ ಹಾಕುದು.
ಹಾಂ ಹಾಂ ಅದೇ ಪ್ರೋಟೀನ್ ಪೌಡ್ರ್.
ಆಮೇಲೆ ಅದು ಕೊಕೊಫಿಟ್ ಅಂತ.
ಹಾಂ, ಯಾವುದರಿಂದ ರೆಡಿ ಮಾಡ್ತಾರೆ ಇದು?
ಕೊಕೊಫಿಟ್ ನಿಮಗೆ ಈ ಸೀಡ್ಲಿಂಗ್ ಟ್ರೇಸ್ಗೆ ಹಾಕ್ಲಿಕ್ಕೆ, ಬೀಜ ಹಾಕ್ಲಿಕ್ಕೆ.
ಅಲ್ಲ, ಇದು ಯಾವುದರಿಂದ ರೆಡಿ ಮಾಡ್ತಾರೆ?
ಇದಾ ಆ, ತೆಂಗಿನ ಗೊಬ್ಬರದಿಂದ.
ಹಾಂ, ತೆಂಗಿನ ನಾರು.
ಹಾ, ಅದಕ್ಕೆ ಇದು ಕುರಿ ಗೊಬ್ಬರ ಮತ್ತೆ ಈ ಕೋಳಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ತಾರೆ.
ಓಕೆ, ಹಾಂ ಹಾಂ, ಎಲ್ಲ ಮಿಕ್ಸ್ ಮಾಡಿ. ಓಕೆ,
ಸಿಕ್ಸ್ ಮಂತ್ಸ್ ಇದು ಮಾಡ್ಬೋದು.
ಓ ಸಿಕ್ಸ್ ಮಂತ್ ಪ್ರೊಸೀಜರ್ ಇರುತ್ತೆ, ಲಾಂಗ್ ಟೈಮ್ ಪ್ರೊಸೀಜರ್ ಇದು.
ಅದು ಹರಳಿಂಡಿ ಅಂತ, ಕ್ಯಾಸ್ಟರ್ಡ್ ಕೇಕ್.
ಓಕೆ, ಅಂದರೆ ಗಿಡಗಳಿಗೆ.
ಅದು ಗಿಡಗಳಿಗೆ ಹಾಕ್ತಾರೆ.
ಗೊಬ್ಬರ, ರಸಗೊಬ್ಬರ.
ಇದು ಮೊಟ್ಟೆ ಟ್ರೈಯಲ್ಲಿ ಇಟ್ಟಿದ್ದೀರಾ?
ಹೌದು, ಮೊಟ್ಟೆ ಟ್ರೇ ಮ್ಯಾನುಫ್ಯಾಕ್ಚರ್
ಓ, ಮ್ಯಾನುಫ್ಯಾಕ್ಚರ್ ಬೇರೆ ಇದೆ ನಿಮ್ಮದು. ಏನದು ನಿಮ್ಮದು?
ಟ್ರೇಸ್ ಎಲ್ಲ ಇಲ್ಲಿ ಉಂಟು ಸರ್. ನಮ್ಮದು ಬ್ಯಾನರ್ ಇಲ್ಲಿ ಹಾಕ್ಲಿಕ್ಕೆ ಜಾಗ ಇಲ್ಲ, ಹಾಗೆ ಹಾಕಿ.
ಹಾಂ, ಬ್ಯಾನರ್.
ಓಹೋ ಹೋ ಹೋ, ನಿತ್ಯಾನಂದ್
ಹಾಂ,
ಅಗ್ರೋ ಲಿಮಿಟೆಡ್.
ಈ ಟ್ರೇಸ್ ಎಲ್ಲ ಇದು ಮಾಡ್ತೇವೆ, ಮತ್ತೆ ಪ್ಯಾಡಿದು ಮಾಡ್ತೇವೆ, ಭತ್ತ ಟ್ರೇ, ತರಕಾರಿ
ಇದೆಲ್ಲ ಟ್ರೀ ಇದೆ ಅಲ್ವಾ? ಓಕೆ,
ಮತ್ತೆ ಭತ್ತ ಟ್ರೇ ಮಾಡ್ತೇವೆ.
ಸಾಧಾರಣ ಎಷ್ಟು ಐಟಮ್ ನಿಮ್ಮ ಹತ್ರ ಈ ಗೊಬ್ಬರಗಳು ಈ ಎಷ್ಟು ವೆರೈಟಿ ಐಟಮ್ ಎಲ್ಲ ಸಿಗುತ್ತೆ?
ಟೋಟಲ್ ತರ್ಟೀನ್ ಐಟಮ್ಸ್ ಗೊಬ್ಬರ ಸಿಗುತ್ತೆ.
Thirty
Thirteen one
Thirteen item thirteen item.
thirteen Okay, ಏನೇನು ಹೆಸರು ಹೇಳ್ತೀರಾ?
ಮಸ್ಟರ್ಡ್ ಕೇಕ್ ಇದೆ, groundnut cake ಇದೆ, ಆಮೇಲೆ neem cake ಇದೆ, ಕಸ್ಟರ್ಡ್ ಕೇಕ್ ಇದೆ, ಬೋನ್ mill ಇದೆ, ಆಮೇಲೆ ಎಮ್ ವರ್ಮಿ ಕಂಪೋಸ್ಟ್ ಇದೆ, ಕೊಕೊ ಕೊಕೊಫೀಟ್ ಇದೆ.
Okay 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 ಓಕೆ ಓಕೆ ಎಲ್ಲ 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 ಗೊಬ್ಬರನೇ?
ಎಲ್ಲ ಗೊಬ್ಬರನೇ ಗೊಬ್ಬರನೇ ಬೇರೆ ಟೈಪ್ ಗೊಬ್ಬರಗಳು.
ಓಕೆ ಓಕೆ
ಜನಗಳಿಗೆ ಯಾವ ಥರ ಬೇಕೋ ಆ ಥರ ಯೂಸ್ ಮಾಡ್ಕೋಬೋದು.
ಓಕೆ.
ತಗೊಳ್ಳಿ ತಗೊಳ್ಳಿ.
ನೋಡಿ ಸ್ನೇಹಿತರೆ, ನಿಮಗೆ ಗಿಡಗಳಿಗೆ ಹಾಕುವಂಥದ್ದು ಏನೇ ಗೊಬ್ಬರ ಬೇಕಾದರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಇವರ ಶಾಪಲ್ಲಿ ಬೋರ್ಡ್ ಹಾಕೋಕ್ಕೆ ಜಾಗ ಇಲ್ಲ, ಅದಕ್ಕೆ ಪಕ್ಕದಲ್ಲಿ ಹಾಕಿದ್ದಾರೆ, ಅದನ್ನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ. Okay, thank you. ನೋಡಿ ಸ್ನೇಹಿತರೆ, ನಿತ್ಯಾನಂದ ಅಗ್ರೋ ಲಿಮಿಟೆಡ್ ಅಂತ ನೋಡಿ. ನೀವು ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ಸ್ನೇಹಿತರೆ, ನೀವು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಹೂ ಗಿಡಗಳಿಗೆ ಯಾವುದೇ ರೀತಿ ಗೊಬ್ಬರ ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಹಾಂ, ಓ ನಮಸ್ತೆ ಬಕ ಎಂಚ ಸೌಖ್ಯ?
ಇಲ್ಲೇ ಇದ್ರಲ್ಲ ಈಗ? ಓ, ಇವರಿದ್ರು. ಇಲ್ಲ, ಓಕೆ. ಹೀರೆ ನಿಮ್ಮದು ನಾನು ಬೆಂಗಳೂರಲ್ಲಿ ಫೇಸ್ ಟು ಫೇಸ್ ನೋಡ್ತಿರೋದು ಫಸ್ಟು. ನನಗೆ ಪರ್ಸ್ನಲಿ ಪರ್ಸ್ನಲಿ ನನಗೆ ಇಷ್ಟ ಆಗಿರೋದು ನಿಮ್ಮದು ಯೂಟ್ಯೂಬ್ ಚಾನಲ್ ಮಾತ್ರ. ನನಗೆ ಎಷ್ಟು ಫೇವ್ರೇಟ್ ಅಂತಂದರೆ ನಿಮ್ಮದು ಆ ಶೈಲಿ ಮಾಡ್ತಿರಲ್ಲ, ನಮ್ಮ ಊರ್ ಶೈಲಿ, ನಿಮ್ಮದು ಲ್ಯಾಂಗ್ವೇಜು ಮತ್ತು ಇದು ಅಮೇಝಿಂಗ್.
ಊರ್ ಶೈಲಿ. ಹಾಂ,
ಡಾಕ್ಟರ್ ಬ್ರೋ ಇದ್ದಾರೆ, ಬಟ್ ನನ್ನ ಫೇವ್ರೇಟ್ ನಿಮ್ದು ಒಂದೇ ನಂಬರ್ ಒನ್.
ಫಾಲೋ ಫಾಲೋವರ್ ಆಗಿದೆಯಾ? ಸಬ್ಸ್ಕ್ರೈಬ್ ಮಾಡಿದ್ಯಾ?
ಹೌದೌದೌದು, ಇವ್ರದ್ದು ಆಮೇಲೆ ಮತ್ತೆ ಇಲ್ಲ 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 ಸೀರಿಯಸ್ಲಿ ನನಗೆ ಎಷ್ಟು ನೀವು ಮಾಡ್ಬೇಕಾದ್ರೆ ನನಗೆ ಒಂಥರ ಬೆಂಗಳೂರಲ್ಲಿ ಊರ್ ಫುಡ್ ಸಿಗಲ್ಲ ಹೊಟ್ಟೆಗೆ, ಇಂಥದ್ದು ಎಷ್ಟು ಚೆನ್ನಾಗಿ ಮಾಡ್ತಾರೆ ಹೆಂಗೆ.
ಹಾಂ, ಈ ಎಷ್ಟೋ ಜನ ಹಿಂಗೆ ಮಾಡ್ತಾರೆ, ಮಾತಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ, ಫೋಟೋ ತೆಗಿತಾರೆ, ಯಾರೂ ಸಬ್ಸ್ಕ್ರೈಬ್ ಆಗಲ್ಲ. ಹಾಂ
ನಿಮ್ಮ ಮ್ಯಾರೇಜ್ ಆಗಿದೆಯಾ?
ಸ್ನೇಹಿತರೆ, ನಿಮಗೆ ಎಲ್ಲರಿಗೂ ಪರಿಚಯ ಆಗಿರ್ಬೋದು ಇವ್ರದ್ದು but on but almost ನೀವು ನೋಡಿದ್ದೀರಾ, ಇವ್ರದ್ದು ಒಂದು ಚಾನಲ್ ಇದೆ ಸ್ನೇಹಿತರೆ.
But and but but and but but and but ಇನ್ನೂ ರೈಟ್ ರೈಟಿಗೆ ಇರೋದು.
ಅಕಸ್ಮಾತ್ ಆಗಿ ಸಿಕ್ಕಿದ್ದಾರೆ, ಇವತ್ತು ಸ್ಟಾಲ್ ಹಾಕಿದ್ದಾರೆ ಇವತ್ತು ಬ್ರಹ್ಮಾವರದಲ್ಲಿ.
ಬ್ರಹ್ಮರಕ್ಕೆ ಬರೋಕ್ಕೆ ಹೇಳಿಲ್ಲ, ಇವ್ರಿಗೆ ಟೈಮ್ ಸಿಗಲ್ಲ.
ಹಂಗಾಗಿ ನೋಡಿ ಸ್ನೇಹಿತರೆ, ನೀವು ಡೈರೆಕ್ಟಾಗಿ ನೋಡಿದ್ವಿ, ನೀವು ಬನ್ನಿ ವಿಸಿಟ್ ಮಾಡಿ. ಇವರು ಶಾಪ್ ಮಟನ್ ಬಟ್ಟ ಅಂತ ಎಲ್ಲ ಕಡೆನೂ ಜಾತ್ರೆಗಳಲ್ಲಿ ಇವರು ಬರ್ಬೋದು, ಇವ್ರ ಸ್ಟಾಲ್ಗಳು ಇರ್ಬೋದು. ಬನ್ನಿ ನೋಡಿ, ವಿಸಿಟ್ ಮಾಡಿ. ಹಲವಾರು ಇವರ ಓನ್ ಪ್ರಾಡಕ್ಟ್ಗಳು ಇದೆ ಸ್ನೇಹಿತರೆ. ಎಷ್ಟು ಅದು ಹೇಳ್ದಷ್ಟು ಸಾಕಾಗಲ್ಲ ಸ್ನೇಹಿತರೆ. ನೋಡಿ, ನಮ್ಮದು ಗ್ಯಾಲಕ್ಸಿ ಟ್ವೆಂಟಿ ಫೈವ್ ಅಲ್ಟ್ರಾದಲ್ಲಿ ಡಿಸ್ಪ್ಲೇ ಫುಲ್ ಆಗಿದೆ, ಅಷ್ಟು ಐಟಮ್ಗಳು ಇವ್ರ ಹತ್ರ ಇದೆ ಸ್ನೇಹಿತರೆ. ಎಲ್ಲ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ಅವ್ರ ಬಗ್ಗೆ ನೀವು ಕೇಳಿದ್ದೀರಲ್ಲ.
ಬಟ್ ಆ್ಯಂಡ್ ಬಟ್ ಫೇಮಸ್ ಬ್ಯಾಂಗ್ಳೂರಲ್ಲಿ.
ಓ, ಎಷ್ಟೊಂದು ಐಟಮ್ ಭಟ್ರೆ, ಇದು ಎಲ್ಲ ನಿಮ್ಮ ಕೈಯಾರ ಮಾಡಿರೋದು
ಎಲ್ಲ ನಮ್ಮ ನಮ್ಮದೇ ಓನ್.
ಮಾಡಿಸ್ತೆ, ಈಗ ಮಾಡಿಸ್ತೇನೆ ನಾನು, ಒಬ್ಬರೇ ಮಾಡೋಕ್ಕಾಗಲ್ಲ.
ಓನ್ ಪ್ರಾಡಕ್ಟ್.
ನಮ್ಮದು ಆನ್ಲೈನ್ ಡೆಲಿವರಿ ಎಲ್ಲ ಇದೆ. ನಾವು ಆಲ್ಮೋಸ್ಟ್ ತ್ರೀ ಇಯರ್ಸಿಂದ ಮಾಡ್ತಾ ಇದ್ದೇವೆ. ನಮ್ಮದು ಓನ್ ವೆಬ್ಸೈಟ್ ಎಲ್ಲ ಇದೆ, ಬಟನ್ ಭಟ್ ಡಾಟ್ ಇನ್ ಅಂತ.
ಹಾಂ, ಗೊತ್ತು ಗೊತ್ತು ಭಟ್ರೆ ಎಲ್ಲ.
ಅದೇ ಈಗ ಅಂದರೆ ಎಲ್ಲ ಜಾತ್ರೆಗಳಿಗೆಲ್ಲ ಹೋಗುದಿಲ್ಲ.
ಓಕೆ
ಅಂದರೆ ಇಲ್ಲಿಗೆ ಇವರು ಇಲ್ಲಿಯ ಆರ್ಗನೈಸರ್ ಗಣೇಶ್ ಬಾಕೂರ್ ಅಂತ ಇದ್ದಾರೆ, ಅವರು ಇಲ್ಲಿಗೆ ಕರೆಸಿದ ಕಾರಣ ಬಂದಿದ್ದೇವೆ.
ಓಕೆ.
ಆ, ಇಲ್ಲಾಂದ್ರೆ ಕೆಲವು ಈವೆಂಟ್ಸ್ ಅಂದರೆ ಜಾಕ್ ಫ್ರೂಟ್ ಫೆಸ್ಟ್ ಆ ಥರ ಎಲ್ಲ ಹೋಗ್ತಾ ಇರ್ತೇವೆ.
ಇಲ್ಲ ಇಲ್ಲ ಭಟ್ರೆ, ಹಾಗೆ ಅಂತಿಲ್ಲ. ಪ್ರತಿಯೊಂದು ಜಾತ್ರೆಗಳಿಗೆ ಹೋಗಿ ಬನ್ನಿ, ಸ್ಟಾಲ್ಗಳು ಹಾಕಿ, ಇನ್ನೂ ಜಾಸ್ತಿ ನಿಮ್ಮ ಬಗ್ಗೆ ಎಲ್ಲ ತಿಳ್ಕೊತಾರೆ.
ಖಂಡಿತ, thank you.
ಅದೇನಿಲ್ಲ, ನಾವೇನು ಆನ್ಲೈನಲ್ಲಿ ಮಾಡಬೇಕು, ಇಲ್ಲೇ ಮಾಡಬೇಕು, ಹೋಮ್ ಡೆಲಿವರಿ ಅಂತಿಲ್ಲ. ನಮ್ಮ ಬಿಸ್ನೆಸ್ ಆಗಲಿ, ನಮ್ಮ ವ್ಯವಹಾರನೇ ಸ್ನೇಹಿತರೆ, ನಾವು ಕಷ್ಟಪಟ್ಟು ದುಡಿಯೋದು ಅಲ್ವಾ. ಎಲ್ಲೇ ಡಿಸ್ಪ್ಲೇ ಮಾಡಿ, ಈಗ ಅವರು ಇವರು ಅಂತ ಏನಿಲ್ಲ, ಎಲ್ಲಿ ಹೋದ್ರೂ ಡಿಸ್ಪ್ಲೇ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ನಾವು ಮಾರಾಟ ಮಾಡ್ಬೋದು. ಈಗ ಈ ಜಾಗಕ್ಕೆ ನೀವು ಕಟ್ಟಲ್ವಾ, ಮತ್ತು ಎಲ್ಲಿ ಬೇಕಾದರೆ ಮಾಡಿ, ಅದಕ್ಕೆ ಯಾರ್ದು ಇದಿಲ್ಲ. ಅಪರೂಪಕ್ಕೆ ಇವತ್ತು ನಮ್ಮ ಭಟ್ರು ಸಿಕ್ಕಿದ್ದಾರೆ. ಎಲ್ಲ ಟಿ ವಿ ಮಾಧ್ಯಮಗಳಲ್ಲಿ ಎಲ್ಲ ನೋಡ್ತಿದ್ವಿ, ಇವತ್ತು ಡೈರೆಕ್ಟಾಗಿ ಮೀಟ್ ಮಾಡಿದ್ವಿ ಸ್ನೇಹಿತರೆ. ಓಕೆ ಭಟ್ರೆ, okay, thank you. Okay, next meet you. Okay Santosh. Okay, ನೋಡಿ ಸ್ನೇಹಿತರೆ, ಎಷ್ಟೊಂದು ಪಿಕ್ಕಲ್, ಅರಿಶಿನ, ಹಳದಿ,
ಉಡ್ಲಕಾಯಿ ಇದೆ ಇದೆ
ಏನು ಸ್ನೇಹಿತರೆ ಇದು ಎಷ್ಟೊಂದು ವೆರೈಟಿ ವೆರೈಟಿ. ಈ ಸಾಂಬಾರು ಪೌಡ್ರುಗಳು,
ಈಗ ಹೆಸರು ಕೇಳಲಿಲ್ಲ, ಹೆಸರು ಕೇಳಲಿಲ್ಲ ಇದ್ರದ್ದು. ಏನು ಕಾಯಿ? ಉಡ್ಲಕಾಯಿ, ಓದ್ಲಿಕ್ಕೆ ಉಂಡ್ಲಕಾಯಿ.
ಉಂಡ್ಲಕಾಳು ಉಂಡ್ಲಕಾಳು ಪಿಕ್ಕಲ್ಗಳು ನೋಡಿ ಸ್ನೇಹಿತರೆ, ಎಷ್ಟೊಂದು ವೆರೈಟಿ ಪಿಕ್ಕಲ್ಗಳು ಸ್ನೇಹಿತರೆ.
ಉಂಡ್ಲಕಾಳು
ನಮ್ಮ ಭಟ್ರ ಕೈ ರುಚಿ ಒಂದ್ಸಲಿ ನೋಡಿ ಸ್ನೇಹಿತರೆ.
ಹಲಸಿನ ಹಲಸಿನಕಾಯಿಯನ್ನು ಉಪ್ಪಲ್ಲಿ ಹಾಕಿಡುದು, ಅದು ಮತ್ತೆ ಅಕ್ಕಿ ಕಡೆದು.
ನೋಡಿ ಸ್ನೇಹಿತರೆ, ಡಿಸ್ಪ್ಲೇಲಿ ಕಾಣಿಸ್ತಿದೆ ಅವ್ರ ಕಾಂಟ್ಯಾಕ್ಟ್ ನಂಬರು. ಯಾವಾಗ ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಆನ್ಲೈನ್ ಡೆಲಿವರಿ ಕೂಡ ಸಿಗುತ್ತೆ, ಹೋಮ್ ಡೆಲಿವರಿ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ಡಿಸ್ಪ್ಲೇಲಿ. ಮನೆಯಲ್ಲಿ ಮಾಡಿದ ಅದೇ ರುಚಿ ಬಟನ್ ಬಾಟ್, ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ಸ್ನೇಹಿತರೆ.
Sketch pen,
sketch pen, but ಇದು ಹೆಂಗೆ ಹೋಗುತ್ತದು?
ball pen
ಅಂದರೆ ಈ ಈ ಬುಕ್ಕಲ್ಲಿ ಹೋಗುತ್ತಾ, ಎಲ್ಲ ಬುಕ್ಕಲ್ಲಿ ಬರೆದ್ರೂ ಹೋಗುತ್ತೆ ಅದು?
ಎಲ್ಲ ಬುಕ್ಕಲ್ಲಿ, ಈ ಬುಕ್ಕಲ್ಲಿ ಮಾತ್ರ.
ಈ ಬುಕ್ಕಲ್ಲಿ ಹೋಗ್ತದೆ.
ಅದು ಬರೀರಿ
ಮ್ಯಾಜಿಕ್ ಬುಕ್,
ಮ್ಯಾಜಿಕ್ ಬುಕ್ ಇದು.
ನೋಡಿ ಸ್ನೇಹಿತರೆ.
magic book, magic.
ನೋಡಿ ಇದು ಯಾವ ಥರ ಸ್ಕೆಚ್ ಪೆನ್ ಅಂತ ನೋಡಿ, ಈ
ಸ್ಕೆಚ್ ಪೆನ್ನು, ಬಾಲ್,
ಅರೆ ಇದು ರಾಶಿ
ಈಸಿಯಾಗಿ ಒರೆಸಿದ್ರು ಹೋಗುತ್ತೆ ಸ್ನೇಹಿತರೆ. ಅದು ಯಾವ ಥರ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ನೋಡಿ.
ಈಗ.
ಅದೇ ಸರ್ ಮ್ಯಾಜಿಕ್ ಈಗ.
ಅರೆ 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 ಅರೆ,
ಓಕೆ ಓಕೆ, ಅಂದರೆ ಎಲ್ಲ ಬುಕ್ಕಲ್ಲೂ ಬರೆದ್ರು ಈ ಥರ ಒರೆಸಿದ್ರು ಹೋಗುತ್ತೆ.
ಇವ್ರದ್ದೊಂದು ತೋರಿಸ್ ಯಾವ್ದು ಮಾರೆ ಬರಕ್ಕೆ ಇದು
ಓಕೆ, ಈ ಥರ ಬೇರೆ ವೆರೈಟಿ ಇದೆಯಾ?
ಐದು ಸರ್ ಎಲ್ಲ ಇದೆ.
ಎಲ್ಲದು.
ಆ ಇದೆ, ಎ ಬಿ ಸಿ ಡಿ ಇದೆ, ಕ್ರೈಮ್ಸ್ ಇದೆ, ಇಂಡಿಯಾ ಇದೆ, ಡ್ರಾಯಿಂಗ್ ಇದೆ.
ಎಲ್ಲ ಎಲ್ಲ ಮಕ್ಕಳದು.
ಯಾವ ಪೇಪರ್ ಬ್ಲ್ಯಾಕ್ ಬರೆದ್ರೂ ಹೋಗುತ್ತೆ.
ಹೌದು ಸರ್, ಯಾವ್ದ್ರಲ್ಲಿ ಬೇಕಾದ್ರೆ ಬರ್ತದೆ.
ಓಹೋ, ಬುಕ್ ಸ್ಪೆಷಲ್ ಆ್ಯಕ್ಚುಲಿ, book special.
ಹೌದು, ಇದೆಲ್ಲ ಚಿಕ್ಕ ವಯಸ್ಸಲ್ಲಿ ನೋಡಿಲ್ಲ ಸಂತು,
ಇದು ನಾವು ನೋಡಿಲ್ಲ ಸರ್, ಇದು ಫಸ್ಟ್ ಕೇಳ್ತಾರೆ.
ನಾವು ಓದುವಾಗ ಎಲ್ಲಿತ್ತು ಈ ಬುಕ್?
ಎಂತ ಮಾರ ಸ್ನೇಹ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಕಾನ್ಸೆಪ್ಟ್. ಭಯಂಕರ ಮಾರ.
ಶಾಲೆಯಲ್ಲಿ ಯಾರಾದ್ರೂ ಬರೆದು ಬಿಟ್ಟರೆ ಅಳಿಸಿ ಬಿಡುದು ನಾವು. ಒಂದು ತಪ್ಪು ಅಳಿಸಿ ಬಿಡುದು.
ತಪ್ಪು ಬರೆದ್ರು ಅಳಿಸ್ಬಿಡ್ಬೋದು ಬೇಗ.
ಸೀರಿಯಸ್ಲಿ.
ಸೂಪರ್.
ಸಾಬಾಸ್.
ಅದು ಮ್ಯಾಜಿಕ್ ಪೆನ್ ಅಂತ ಹೇಳ್ಬೋದು.
Magic pen, magic book, magic pen ಅಲ್ಲ, magic book.
Magic book.
Book, pen ಅಲ್ಲ, ಪೆನ್ ನಾರ್ಮಲ್ ಸ್ಕೆಚ್ ಪೆನ್. ಇದು ಇದು ಈ ಬುಕ್ಕಲ್ಲಿ ಬರೋದು ಹೋಗಲ್ಲ.
ಓ, ಈ ಬುಕ್ಕಲ್ಲಿ ಬರೆದ್ರೆ ಮಾತ್ರ ಹೋಗುತ್ತೆ, ಬೇರೆ ಬುಕ್ಕಲ್ಲಿ ಹೋಗಲ್ಲ. ಓಕೆ ಸ್ನೇಹಿತರೆ, ಮ್ಯಾಜಿಕ್ ಬುಕ್ ಮಕ್ಕಳಿಗೆ ಕೊಡಿ, ಎಷ್ಟೇ ಇಪ್ಪತ್ನಾಲ್ಕು ಗಂಟೆ ಗೀತೆ ಇರಲಿ ಸ್ನೇಹಿತರೆ.
ಎಂತ ಎಷ್ಟು ಗೀಚಿ
ಮತ್ತೆ ಕ್ಲೀನ್ ಮಾಡಿ ಎಲ್ಲ ವಾಶ್.
ಕ್ಲೀನ್ ಮಾಡು. ವರ್ಷ ನೆಲ ನೆಲ ವರ್ಷ ಬಟ್ಟೆ ಎಲ್ಲ ಗೀಚಿ ಮಾಡಿಸು.
ಲಕ್ಷ ಟೈಮ್ ಬರೆದ್ರು ಅಳಿಸ್ಬೋದು.
ನೋಡಿ ಸ್ನೇಹಿತರೆ, ನೋಡಿ ಎಲ್ಲಿದೆ clean magic book.
ಏ.
Okay, thank you.